ಗೌಡರ ಸೇವಾ ಟ್ರಸ್ಟ್ನ ಮುಖಾಂತರ ಆಂಬ್ಯುಲೆನ್ಸನ್ನು ಕೊಡುಗೆಯಾಗಿ ನೀಡಿ ಇಂದು ಲೋಕಾರ್ಪಣೆ ಮಾಡಿರುವಂತಹ ಶ್ರೀ ಕಿರಣ್ ಚಂದ್ರ ಡಿ ಪುಷ್ಪಗಿರಿ ಇವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನಾಡಬೇಕೆಂದು ಕೇಳಿಕೊಳ್ತಾ ಇದ್ದೇನೆ.
ಗುರುರು ಬ್ರಹ್ಮ ಗುರುರು ವಿಷ್ಣು ಗುರುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜೆ ನಡೆವ ಮನೆಗಳೇ ಎಂದು ಪರಮ ಪಾವನ, ಧ್ಯಾನಗೈವ ಮನಗಳೇ ನಿಮ್ಮ ಬೃಂದಾವನ, ನಿಮ್ಮನ್ನು ಅರಿತ ಹೃದಯವೇ ದೇವನಿರುವ ಮಂದಿರ, ನಿಮ್ಮನ್ನು ಇಂದು ಬೆರೆವ ಭಾಗ್ಯವೇ ನಿತ್ಯ ಸತ್ಯ ಸುಂದರ, ನಿತ್ಯ ಸತ್ಯ ಸುಂದರ. ಸನಾತನವೇ ಶ್ರೇಷ್ಠ, ಸನಾತನವೇ ನಿತ್ಯ, ಸನಾತನ ಒಂದೇ ವಿಶ್ವಧರ್ಮ ಅನ್ನುವ ನಿಟ್ಟಿನಲ್ಲಿ ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು, ಸರಳತೆಯ ಸೂತ್ರದಲ್ಲಿ ಸುಖವನ್ನು ಕಂಡವನು, ಮಮತೆಯ ಬಂಧನವನ್ನ ಕಳಚಿ ಬಹುದೂರ ನಿಂತವನು, ಎಲ್ಲರಲ್ಲಿ ಅವನೊಬ್ಬ ಮುತ್ತೂರ ಮಾಣಿಕ್ಯ. ಸಿದ್ಧನೆಂದರೆ ಯಾರು? ಮನವ ನೋಯಿಸದಾತ, ನೂರು ನೋವನ ಸಹಿಸಿ ನಗುವ ಬೀರುವಾತ, ನಗುತ್ತಲೇ ಇರುವಾತ, ಒಂದಾದ ನಡೆನುಡಿಗೆ ದಿಕ್ಕು ದೆಸೆ ತೋರಿಸುವಾತ, ಪರಮಗುರು ಆತ ಮುತ್ತೂರ ಮಾಣಿಕ್ಯ. ಮಮತೆಯ ಒಲವಿನ ಸಾಹುಕಾರ, ಮಮತೆಯ ಒಲವಿನ ಸಾಹುಕಾರ, ಅದು ನನ್ನ ಮಾಣಿಕ್ಯ. ಎರಡು ಕಣ್ಣುಗಳ ಹಾಗೆ ಇರುವಂತಹ ಒಕ್ಕಲಿಗ ಸಮುದಾಯದ Adichunchanagiri ಮಠದ ಬಾಲಗಂಗಾಧರನಾಥ ಸ್ವಾಮಿಯವರ ಪಾದಕಮಲಕ್ಕೆ ಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸುತ್ತಾ, ಅದೇ ರೀತಿ ನಮ್ಮ ಈ ಸಮುದಾಯದ ಇನ್ನೊಂದು ಕಣ್ಣು ತರ ಇರುವವರು ನಮ್ಮ Mangalore ಇನ ಶಾಖಾ ಮಠದ ಧರ್ಮಪಾಲನಾಥ ಸ್ವಾಮಿಗಳು. ಎಲ್ಲರ ಪಾದಕಮಲಕ್ಕೆ ಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸುತ್ತಾ, ಆ ಜಗದೀಶ್ವರನು ಮೈ ಮರೆತು ನಕ್ಕಾಗ ಸೃಷ್ಟಿಯಾಗಿದೆ ಈ ಸುಂದರ ವಿಶ್ವವೆಲ್ಲ. ಈ ಮಹಾ ವಿಶ್ವದಲ್ಲಿ ಎಲ್ಲವೂ ತಾನೇ ಆಗಿ ಎಲ್ಲೆಲ್ಲೂ ತಾನೇ ಇದ್ದು ಎಲ್ಲೂ ತನ್ನ ಇರುವಿಕೆಯನ್ನು ಪ್ರಕಟಿಸದೇ ಇರುವ ಎಲ್ಲ ದೈವ ದೇವರುಗಳ ಪಾದಕಮಲಕ್ಕೆ ಸಾಕ್ಷಿಯಾಗಿ ನನ್ನ ಆರಾಧ್ಯ ದೈವವಾದಂತಹ ವೆಂಕಟರಮಣ ಸ್ವಾಮಿ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಹಾಗೂ ಒಕ್ಕಲಿಗ ಸಮುದಾಯದ ಎಲ್ಲ ದೈವ ದೇವರುಗಳ ಪಾದಕಮಲಕ್ಕೆ ಸಾಕ್ಷಿಯಾಗಿ ಪವಿತ್ರತೆ ಮತ್ತು ಮುಗ್ಧತೆ ಎರಡೂ ಬೆರೆತು ಕಣ್ಮನ ಸೆಳೆಯುವ ನಾವು ಮಾಸವನ್ನ ಹೊತ್ತು ಹೆತ್ತು ಸಲೈದ ತಂದೆ ತಾಯಿಗೆ, ಪೋಷಿಸಿದ ಅಕ್ಕ ಅಣ್ಣನಿಗೆ, ಒಡ ಹುಟ್ಟಿದ ತಮ್ಮ ತಂಗಿಗೆ ಪ್ರೀತಿ, ವಿಶ್ವಾಸ, ಸಹಕಾರ, ಬಾಳ್ವೆ ಇವೆಲ್ಲವನ್ನು ಸದಾ ಸಾಗರದ ಚಿಲುಮೆಯಂತೆ ಪಸರಿಸುವ ಸನಾತನ ಸಂಸ್ಕೃತಿಯ ವಿಶೇಷವಾಗಿ ನನ್ನ ಒಕ್ಕಲಿಗ ಗೌಡ ಸಮುದಾಯದ ಎಲ್ಲ ನನ್ನ ಬಂಧು ಭಗಿನಿಯರಿಗೆ ವೇದಿಕೆಯ ಮೇಲೆ ಇರುವಂತಹ ಅದಮ್ಯ ಚೇತನಗಳು ನಮ್ಮ ವೇದಿಕೆಯ ಮೇಲೆ ಇದ್ದಾರೆ. ಮೊದಲನೆಯದಾಗಿ ಅಭಿವೃದ್ಧಿಯ ಹರಿಕಾರ ಗಂಗಾಧರ ಗೌಡರು, ಅದರ ನಂತರ ಶೃಂಗೇರಿಯ ಶಾಸಕರಾದಂತಹ ರಾಜೇಗೌಡರು, ಅದರ ನಂತರ ನನ್ನ ಸಹೋದರ ಸಮಾನರಾದಂತಹ ಸಂಘದ ಹಿರಿಯರಾದಂತಹ ಸಂಜೀವ ಮಠಂದೂರವರು, ಅದರ ಹಾದಿಯಾಗಿ ಎಲ್ಲರೂ ಕಿರಣ್ ಬುಡ್ಲೆಗತ್ತವರು ಇರ್ಬೋದು, ನಾಗೇಶ್ ಅಣ್ಣ ಇರ್ಬೋದು, ನನ್ನ ಕ್ಲಾಸ್ಮೇಟ್ ಆಗಿರುವಂತಹ ವಿದ್ಯಾಕ್ ಇರ್ಬೋದು, ಅವರ ಪಕ್ಕದಲ್ಲಿರುವ ಹೆಸರು ಗೊತ್ತಿಲ್ಲ, ಹಾಗಾಗಿ ಎಲ್ಲರೂ ವೇದಿಕೆಯ ಮೇಲಿರುವ ಹಾಗಾಗಿ ಸರಳತೆ ಮತ್ತು ಸಜ್ಜನಿಕೆ ಸುಂದರ ಬದುಕಿನ ಆಧಾರ ಸ್ತಂಭಗಳು. ಅವೆರಡಕ್ಕೂ ಮಾಣಿಕ್ಯ ಥರ ಇರುವವರು ಈ ವೇದಿಕೆಯ ಮೇಲಿರುವವರು. ಅದೇ ಹಾಗೆ ನನ್ನ ವೇದಿಕೆಯ ಮುಂದೆ ಇರುವಂತಹ ಎಲ್ಲ ವಯಸ್ಸು ಜೀವನದಲ್ಲಿ ಮುಖ್ಯ ಅಲ್ಲ, ಆದರೆ ಮನದೊಳಗಿನ ಭಾವನೆ, ಮನದೊಳಗಿನ ಪ್ರೀತಿ, ಮಮದೊಳಗಿನ ಮಮಕಾರ, ವಿಶ್ವಾಸ, ಸವಿ ಸವಿ ಮಾತುಗಳು, ಝೇಂಕಾರದ ನಮ್ಮ ಚಿಂತನೆಗಳು, ಇದಕ್ಕೆ ಹಾದಿಯಾಗಿರುವವರು 92ರ ಹರೆಯದಲ್ಲಿ ದೂರದ ರಾಜಧಾನಿ ಉದ್ಯಾನ ನಗರಿಯಿಂದ ಬಂದಂತಹ ನಮ್ಮ ನಾರಾಯಣ ಬೇಗೂರವರು. ಅದೇ ಹಾದಿಯಾಗಿ ಎಲ್ಲ ವೇದಿಕೆಯ ಮೇಲೆ ಇರುವಂತಹ ನನ್ನೆಲ್ಲ ಹಿರಿಯರು, ಹಾಗಾಗಿ ಸ್ವಯಂ ಸೇವಕರು, ಪದಾಧಿಕಾರಿಗಳು, ಈ ಟ್ರಸ್ಟ್ನ ಪ್ರತಿಯೊಬ್ಬರು, ವಿಜಯಣ್ಣ ಇರ್ಬೋದು, ನನ್ನ ಆತ್ಮೀಯ ನನ್ನ ಬಾಲ್ಯ ಸ್ನೇಹಿತನ ತಪ್ಪಾಗಬಾರ್ದು, ಯಾವತ್ತೋ ಶಾಸಕ ಆಗಬೇಕಿತ್ತು ರಂಜನ್ ಗೌಡರು, ನಮಗೊಂದು ಮುಂದಿನ ದಿನಗಳಲ್ಲಿ ನೋಡುವ ರಂಜನಣ್ಣ ಶಾಸಕರಾಗ್ತಾರೆ ಅಂತ ನಮ್ಗೆ ಆಸೆ ಇದೆ. ಅದೇ ರೀತಿ ಒಳಂಬ್ರದ ಕಿಶೋರಣ್ಣ, ರಾಜೇಶ್ ಅಣ್ಣ ಹೇಡಿದವರು, ಸತೀಶ್ ಅಣ್ಣ, ಪ್ರತಿಯೊಬ್ಬರು ಪ್ರತ್ಯಕ್ಷವಾಗಿ ನಮ್ಮ ಆತ್ಮೀಯ ಸ್ನೇಹಿತ ಶ್ರೀನಿವಾಸ ಅಣ್ಣ ಇರ್ಬೋದು, ಪ್ರತಿಯೊಬ್ಬರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ಒಕ್ಕಲಿಗ ನನ್ನ ಹೆಮ್ಮೆಯ ಸಮುದಾಯದ ನೀವೆಲ್ಲರೂ ನನ್ನ ಮನದಾಳದ ಶ್ಲಾಘನೆಗೆ ಅರ್ಹರು ಬಂಧುಗಳೇ, ಶ್ಲಾಘನೆಗೆ ಅರ್ಹರು ಅರ್ಹರು ಬಂಧುಗಳೇ. ಒಕ್ಕಲಿಗ ಸಮುದಾಯದ ಈ ಪದಗ್ರಹಣ ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮದ ಶೀರ್ಷಿಕೆ ಅಲ್ವೇ ಅಲ್ಲ, ಅದು ನಮ್ಮ ಬದುಕಿನ ನಾಡಿಯಾಗಲಿ. ಆ ಮುಖೇನವಾಗಿ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ರಾಜಕೀಯ ಪ್ರತಿಯೊಂದು ಕ್ಷೇತ್ರದಲ್ಲೂ ನನ್ನ ಹೆಮ್ಮೆಯ ಒಕ್ಕಲಿಗ ಸಮುದಾಯ ಈ ಬದುಕಿನ ಅಥವಾ ಈ ಸಮಾಜದ ಸ್ಫೂರ್ತಿಯಾಗಲಿ. ಅದೆಷ್ಟೋ ಹಿಂದೂ ಸಮಾಜಕ್ಕೆ ಒಂದು ದೊಡ್ಡ ಚೈತನ್ಯವನ್ನು ಕೊಡುವಂತಹ ಸಮುದಾಯ ಇದ್ರೆ ಅದು ನನ್ನ ಒಕ್ಕಲಿಗ ಸಮುದಾಯ. ನಾವು ಕಾದಂಬರಿಯಲ್ಲಿ ನೋಡ್ತಾ ಇದ್ದೇವೆ ಏನಂತ ಹೇಳಿದ್ರೆ, ಮನೆಯೊಂದು ಮೂರು ಬಾಗಿಲು. ಯಾಕೆ ಬಂಧುಗಳೇ, ಗುರುಗಳು ಹೇಳಿದ ಹಾಗೆ 102 ನನ್ನ ಒಕ್ಕಲಿಗ ಸಮುದಾಯದಲ್ಲಿ ಪಂಗಡಗಳಿದೆ. ಯಾಕೆ ನಾವು ಮನೆಯೊಂದು ಮೂರು ಬಾಗಿಲು? ಕೃಷ್ಣಪ್ಪಣ್ಣ ಇದ್ದಾರೆ ನಮ್ಮ ಹಿರಿಯರು. ಮೊನ್ನೆ ಒಂದು ಒಳ್ಳೆಯ ಕಾರ್ಯಕ್ರಮ ಆಯಿತು ನಮ್ಮ ಗೌಡ ಸಂಘದ, ಅದು ಹೆಮ್ಮೆ. ಯಾಕೆ ಅಂತ ಹೇಳಿದ್ರೆ ಅದು ಕೂಡ ಒಕ್ಕಲಿಗ ಸಮುದಾಯದ ಕಾರ್ಯಕ್ರಮ, ಇದು ಕೂಡ ಒಕ್ಕಲಿಗ ಸಮುದಾಯ. ಆದರೆ ಆ ಕಾರ್ಯಕ್ರಮಕ್ಕೆ ಇವತ್ತು ಆಯೋಜನೆ ಮಾಡಿದಂತಹ ನನ್ನ ಹೆಮ್ಮೆಯ ಗೌರವ, ಸಂಭ್ರಮ, ಸಡಗರ, ಮಮತೆ, ಮಮಕಾರದ ಗೌಡ ಸಮುದಾಯದ ಪ್ರತಿಯೊಂದು ಬಂಧುಗಳು ಕೂಡ ಆ ಕಾರ್ಯಕ್ರಮಕ್ಕೆ ಹೋಗಬೇಡಿ ಅಂತ ಹೇಳಿದ್ರು. ಆದರೆ ಇವತ್ತು ಮೊನ್ನೆ ಆಯೋಜನೆ ಮಾಡಿದಂತಹ ಕೃಷ್ಣಪ್ಪಣ್ಣ ನೆನಪಿರಲಿ, ಮೊನ್ನೆ ಆಯೋಜನೆ ಮಾಡಿದಂತಹ ಅನೇಕ ಹಿರಿಯರು ಇನ್ನಿತ್ತ ಕಾರ್ಯಕ್ರಮಕ್ಕೆ ಪೋರಬಲ್ಲಿ ದಾಯಪೋಪರ್ ನಮ್ಮ ಯಾರು ಬಂಧುಗಳೇ, ನಾವು ಅರ್ಥ ಮಾಡ್ಕೊಳ್ಬೇಕು, ನಾವು ಈ ಸಮುದಾಯದ ಅಥವಾ ಈ ಸಮಾಜದ ಆಸ್ತಿ, ಈ ಸಮಾಜದ ಕಣ್ಣು ಬಂಧುಗಳೇ. ನಮ್ಮ ಚಿಂತನೆಗಳು ಸಾಮಾಜಿಕ ಆಧುನಿಕತೆಯ ಈ ವೇಗದಲ್ಲಿ ಇರುವಂತಹ ಈ ಕಾಲಘಟ್ಟದಲ್ಲಿ ಓಬಿರಾಯನ ಚಿಂತನೆಗೆ ನಾವು ಅವಕಾಶವನ್ನು ಕೊಡಬಾರದು. ಉದಾಹರಣೆಗೆ ನಮ್ಮ ಶಿವಮೊಗ್ಗದ ಪ್ರಸನ್ನ ಸ್ವಾಮಿಗಳು ಅರೆಭಾಷೆ ಒಕ್ಕಲಿಗರು, ಎಲ್ಲವನ್ನು 10 ಭಾಷೆ 10 ಕುಲ, 18 ಗೋತ್ರ ಅನ್ನುವ ನಿಟ್ಟಿನಲ್ಲಿ ಅವರೊಂದು. ಹಾಗಾದರೆ ಶಿವಮೊಗ್ಗದಲ್ಲಿ ಖಂಡಿತವಾಗಿ ಅವ್ರು ನಿಲ್ಲಿಕ್ಕಿಲ್ಲ. ನಮ್ಮ ರಾಜೇಗೌಡರಿಗೆ ಗೊತ್ತಿರ್ಬೋದು ಯಾಕೆ ನಾವು ಮನೆಯೊಂದು ಮೂರು ಬಾಗಿಲು ಧಾರಾವಾಹಿಯಲ್ಲಿ ಕಾಲ್ಪನಿಕತೆ ನೋಡುವುದನ್ನು ನಾವು ಈಗ ಯಾರ ಸ್ವಾರ್ಥ, ನಾವೀಗ ಪ್ರಾಕ್ಟಿಕಲ್ ಆಗಿ ಅಥವಾ ಯೋಜನಾಬದ್ಧವಾಗಿ ಮಾಡ್ತಿದ್ದೇವೆ. ನಾವೆಲ್ಲ ಒಟ್ಟಾಗಬೇಕು ಬಂಧುಗಳೇ. ಎಷ್ಟೊಂದು ಹೆಮ್ಮೆಯ ಸದೃಢ ಸಮಾಜದ ಆಸ್ತಿ ನಾವು. ಯಾವುದೇ ಒಂದು ಪ್ರತಿಫಲ ಅಪೇಕ್ಷೆ ಇಲ್ಲದೆ ಹಿಂದೂ ಸಮಾಜಕ್ಕೆ ಒಂದು ದೊಡ್ಡ ಶಕ್ತಿಯನ್ನು ಕೊಡುವಂತಹ ಸಮುದಾಯ ಇದ್ರೆ ಅದು ನನ್ನ ಹಿಂದೂ ಸಮುದಾಯ. ಯಾವುದೇ ಒಂದು ಜಾತಿ ಮತ ಭೇದ ಇಲ್ಲದೆ ಯಾರೇ ನಿಲ್ಲಿ, ನಾವು ಇವತ್ತು ಯಾವುದೇ ಒಂದು ರಾಜಕೀಯ ಪಕ್ಷದಲ್ಲಿ, ಗಂಗಾಧರ ಗೌಡರಿಗೆ ಗೊತ್ತಿರಬಹುದು, ನೆನಪಿರ್ಬೋದು, ಯಾವುದೇ ಒಂದು ಪಕ್ಷದಲ್ಲಿ ಬಂದರೂ ನಾವು ವ್ಯಕ್ತಿಯನ್ನು ನೋಡಿದ್ದೇವೆ, ಈ ಗೌಡ ಸಮುದಾಯ ಪಕ್ಷವನ್ನು ನೋಡಲಿಲ್ಲ. ಹಾಗಾಗಿ ಯಾರು ಅಭಿವೃದ್ಧಿಯನ್ನು ಮಾಡ್ತಾರೋ ಅಥವಾ ಒಂದು ಒಳ್ಳೆಯ ಕಾಲಘಟ್ಟದಲ್ಲಿ ಆಧುನಿಕತೆ ಯುಗದಲ್ಲಿ ಒಳ್ಳೆಯ ಯೋಚನೆಯನ್ನು ಮಾಡ್ತೇನೋ ಅಂತಹ ವ್ಯಕ್ತಿಗಳಿಗೆ ಒಂದು ಒಳ್ಳೆಯ ಸಂಯೋಜನೆ ಅಥವಾ ಒಳ್ಳೆಯ ಒಂದು ಪ್ರೋತ್ಸಾಹವನ್ನು ನೀಡುತ್ತಾ ಬಂದಿರುವಂತಹ ಸಮುದಾಯ ನನ್ನ ಹೆಮ್ಮೆಯ ಗೌಡ ಸಮುದಾಯ. ಸುಭಾಷ್ ಅಣ್ಣ ನೋಡ್ತಾ ಇದ್ದಾರೆ, ಎಲ್ಲ ಕಾರ್ಯಕ್ರಮಗಳಿಗೆ ಹೋಗ್ತಾ ಇದ್ದಾರೆ. ಅದೇ ಹಾದಿಯಾಗಿ ತುಂಬ ಜನ ಜನಾರ್ದನ ಇರ್ಬೋದು, ಪ್ರತಿಯೊಬ್ಬರು ರಕ್ಷಿತಣ್ಣ ಇದನ್ನೆಲ್ಲ ಹೆಸರು, ತುಂಬ ಜನರ ಹೆಸರು ಗೊತ್ತಿಲ್ಲ, ಆದರೂ ಕ್ಷಮೆ ಇರಲಿ. ಎಲ್ಲರೂ ಬಂದಂತಹ ನಿಮಗೆಲ್ಲರಿಗೂ ತರೆಬಗ್ಗಾದ ಬೆರಿಬಗ್ಗಾದ ಒಡಲ್ದ ಸೋಲೈತ ಸೊಲ್ಮೇಲೆ ಸಂದೈದ ಮಂದೊಲ್ಲೆ ಬಂದುಲೆ. ಮಳೆ ಬರ್ತಾ ಇದೆ, ವರುಣನ ಕೃಪೆ ಈ ವರ್ಷ ಮಾನ್ಸೂನ್ ಬಹಳ ವೇಗವಾಗಿ ಆಗಿದೆ ಅಥವಾ ಬಹಳ ಒಂದು ಒಳ್ಳೆಯ ಮುನ್ಸೂಚನೆಯನ್ನು ಕೊಟ್ಟಿದೆ. ಮೋಹನಣ್ಣ ಹೇಳಿದ ನನ್ನ ಆತ್ಮೀಯ ಸಹೋದರ ಮೋಹನ್ ಗೌಡ ಕಲ್ಮಂಜ ಒಂದು ಸಂಘಟನಾತ್ಮಕ ಚತುರ, ದೂರದ ಬಂಟ್ವಾಳದಲ್ಲಿ ಇದ್ದರೂ ಉದ್ಯೋಗವನ್ನು ಅಥವಾ ಇದನ್ನು ಮಾಡ್ತಾ ಇದ್ರು ಇವತ್ತು ನಮ್ಮ belthangadi ತಾಲೂಕು ನನ್ನ ಹುಟ್ಟೂರು ಅನ್ನುವ ಯೋಜನೆಯಲ್ಲಿ ನಮ್ಮನ್ನೆಲ್ಲ ಒಟ್ಟು ಮಾಡಿದ್ದಾರೆ. ಹಾಗಾಗಿ ಅನೇಕ ಸಾಮಾಜಿಕ, ಧಾರ್ಮಿಕ, ಆರ್ಥಿಕ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪನ್ನು ನನ್ನೆಲ್ಲ ಸಮುದಾಯದ ಬಾಂಧವರು ಅಥವಾ ಗೌಡ ಸಮುದಾಯದ ಬಂಧುಗಳು ನೀವು ಮಾಡಿದ್ದೀರಾ. ಮುಂದೆ ಬರುವ ದಿನಗಳಲ್ಲಿ ಯಾವುದೇ ಒಂದು ಮತ್ಸರ ಇಲ್ಲದೆ, ಯಾವುದೇ ಒಂದು ಅಸೂಯೆ ಇಲ್ಲದೆ, ನಮ್ಮ ಇವತ್ತು ನನಗೆ ಈಗ ವೇದಿಕೆಯಲ್ಲಿ ನಮ್ಮ ಹಿರಿಯರಾದಂತಹ ಮಣ್ಣಿನ ಮಗ, ಇಡೀ ನಮ್ಮ karnataka ರಾಜ್ಯದಲ್ಲಿ ಒಂದು ಹೆಮ್ಮೆಯಾಗಿ ಒಂದು ಪ್ರಧಾನಮಂತ್ರಿಯನ್ನು ಕೊಟ್ಟಂತಹ ಸಮುದಾಯ ಇದ್ರೆ ಅದು ನನ್ನ ಹೆಮ್ಮೆಯ ಸಮುದಾಯ ಬಂಧುಗಳೇ, ಒಕ್ಕಲಿಗ ಸಮುದಾಯ. ಹಾಗಾಗಿ ಅವರ ವಯಸ್ಸು ಸಮಾನವಾಗಿರುವಂತಹ ನಾರಾಯಣಗೌಡರು ಹೇಳಿದರು, ಯಾಕೆ ನಾವು ಎರಡಾಗಿದ್ದೇವೆ? ಖಂಡಿತ ನಾವು ಎರಡು ಆಗಲಿಲ್ಲ ಗೌಡ್ರೆ, ನಾವು ಎರಡು ಮನಸ್ಸಾಗಿರ್ಬೋದು. ಮುಂದೆ ಬರುವ ದಿನಗಳಲ್ಲಿ ನಾನು ನಮ್ಮ ಧರ್ಮಪಾಲನಾಥ ಸ್ವಾಮಿಗಳನ್ನು ಒಂದು ತಿಂಗಳ ಹಿಂದೆ ಭೇಟಿಯಾದಾಗ ಹೇಳಿದೆ, ಮುಂದೆ ಬರುವ ದಿನಗಳಲ್ಲಿ ನಾವೆಲ್ಲ ಒಟ್ಟೊಟ್ಟಾಗಿ ಇವತ್ತು ಏನೋ ಮನಸ್ಸಿನ ಭಾವನೆ ಅಥವಾ ಸ್ವಪ್ರತಿಷ್ಠೆಯನ್ನು ಮಾಡಲಿಕ್ಕೋಸ್ಕರ ನಾವು ಎರಡು ಕವಲುಗಳಾಗಿರ್ಬೋದು, ಆದರೆ ನಮ್ಮ ಸಮುದಾಯ ಅಂತ ಬಂದರೆ ನಾವೆಲ್ಲ ಒಂದೇ ಗುರುಗಳೇ, ನಾವೆಲ್ಲ ಒಂದೇ.
ಹಿಂದಿನ ಕಾಲದಲ್ಲಿ ನಮಗೆಷ್ಟೋ ಕಷ್ಟ ಇತ್ತು. ಹಾಗಾಗಿ ನಾವು ಉದ್ಯೋಗವನ್ನು ಹರಸಿಯೋ ಅಥವಾ ಜೀವನದ ಕಟ್ಟುಪಾಡಿಗೋಸ್ಕರವೋ ದೂರದ ಘಟ್ಟದಿಂದ ಮೂಡಿಗೆರೆ ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಶಿವಮೊಗ್ಗ ಇರ್ಬೋದು, ತೀರ್ಥಹಳ್ಳಿ ಇರ್ಬೋದು, ಆ ಊರಿಂದ ಬಂದಂತಹ ಎಲ್ಲ ನನ್ನ ಗೌಡ ಸಮುದಾಯದ ಬಂಧುಗಳು ನೋಡಿ ಬಂಧುಗಳೇ, ಭಾಷೆ ಕೆಲವರು ಹಿಂದಿ ಮಾತಾಡ್ತಾರೆ, ಕೆಲವರು ಕನ್ನಡ ಮಾತಾಡ್ತಾರೆ, ಕೆಲವರು ತುಳು ಮಾತಾಡ್ತಾರೆ, ಕೆಲವರು ಕ್ರಿಶ್ಚಿಯನ್ ಕೊಂಕಣಿ ಮಾತಾಡ್ತಾರೆ. ವಿಭಿನ್ನ ರೀತಿಯಲ್ಲಿ ನಮ್ಮ ಭಾಷೆ ಮುಖ್ಯ ಅಲ್ಲ ಬಂಧುಗಳೇ. ನಾನು ನನ್ನ ಗೌಡ ಸಮುದಾಯ 102 ಇದ್ರೂ ಇವತ್ತು ರಾಜ್ಯದ ಒಕ್ಕಲಿಗ ಚುನಾವಣೆ ಆಗುವಾಗ ನಾವೆಲ್ಲ ಒಂದೇ ಮತ, ಒಂದೇ ಭಾಷೆ, ನಾವೆಲ್ಲ ಒಕ್ಕಲಿಗರು ಅನ್ನುವ ನಿಟ್ಟಿನಲ್ಲಿ ನನ್ನ belthangadi ತಾಲೂಕಿನಲ್ಲಿ ಯಾಕೆ ಯಾರ್ದೋ ಸ್ವಾರ್ಥಕ್ಕೋಸ್ಕರ ಬಂಧುಗಳೇ, ಖಂಡಿತವಾಗಿಯೂ ಯಾರು ಕೂಡ ಗುರುಗಳು ಹೇಳಿದ ಹಾಗೆ ಹುಟ್ಟು ಆಕಸ್ಮಿಕ, ಸಾವು ಖಚಿತ ಮತ್ತು ಉಚಿತ. ಜೀವನದ ಜಂಜಾಟಿನಲ್ಲಿ ಯಾನು ಯಾನು ಪನ್ಪುನ ಅಂಟು ದಾಯ ಬಂಧುಗಳೇ, ನಾವು ನಾವು ಅನ್ನುವಂತಹ ಅಂಟು ಇದನ್ನ ನಮ ನಮ ಪನ್ಪುನಂಚಿನ ಅಂಟು ನಂಗೆ ಪೂರ ಬೋರ್ಡು ಬಂದುಲೆ. ಹಾಗಾಗಿ ಇಲ್ಲಿ ನಾವು ಅನ್ನುವುದು ಮುಖ್ಯವಾಗಿರಬೇಕು, ನಾನು ಅನ್ನುವುದು ಖಂಡಿತವಾಗಿರಬಾರ್ದು. ನೋಡಿ ಕೃಷ್ಣಬಣ್ಣ, ನಿಮ್ಗೆ ಗೊತ್ತಿರ್ಬೋದು, ನಮ್ಮ ವಾಣಿ ಇವತ್ತು ಕಾಲೇಜು ನಿಜವಾಗಿಯೂ ಎಕ್ಸೆಲ್ ಒಂದು 5 ವರ್ಷದ ಹಿಂದೆ ಬಂದಂತಹ ಕಾಲೇಜ್ ಗುರುಗಳೇ, ಇವತ್ತು ಅದೆಷ್ಟೋ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆಯನ್ನು ಮಾಡ್ತಾ ಇದೆ. ಆದರೆ ನನ್ನ ವಾಣಿ ವಿದ್ಯಾ ಸಂಸ್ಥೆ ಒಂದು 30 ವರ್ಷ ಲೋಕೇಶ್ವರಿ ವಿನಯಚಂದ್ರ ಇರ್ಬೋದು, ತುಂಬ ಬಾಲಕೃಷ್ಣ, ಅನೇಕ ಹೆಸರು ನನಗೆ ಬರ್ತಾ ಇಲ್ಲ, ನನ್ನ ಹಿರಿಯರನ್ನು ಕಟ್ಟಿದಂತಹ ಸಂಸ್ಥೆ ಇವತ್ತು ನಮ್ಮಲ್ಲಿ ರೆಸಿಡೆನ್ಷಿಯಲ್ ವ್ಯವಸ್ಥೆ ಇಲ್ಲ. ಯಾಕೆ? ಸ್ವಪ್ರತಿಷ್ಠೆ, ನಾನು ಮಾಡಬೇಕು, ನಾನು ಮಾಡಬೇಕು. ಮೊನ್ನೆ ಒಂದು ಒಳ್ಳೆಯ ಕಾರ್ಯಕ್ರಮ, ನಮ್ಮ ಗುರುಕಾಣಿಕೆಗೆ ಶೃಂಗೇರಿ ಜಗದ್ಗುರುಗಳನ್ನು ಕರೆದ್ರು, ಸಂತೋಷ. ಆದರೆ ನನಗೆ ಬಹಳ ಬೇಸರ ಇದೆ, ನನ್ನ ಸಮುದಾಯದಲ್ಲಿ ಇಡೀ ಯೋಗಿ ಆದಿತ್ಯನಾಥ್ ಅವರ ಪಂಥದವರು ನಮ್ಮ ಧರ್ಮಪಾಲನಾಥ ಸ್ವಾಮಿ, ಎಷ್ಟು ಹೆಮ್ಮೆ, ಇಡೀ ಜಗತ್ತೇ ಕೊಂಡಾಗುವಂತಹ ವಿಶ್ವನಾಯಕ ನಮ್ಮ ಯೋಗಿ ಆದಿತ್ಯನಾಥ್ ನರೇಂದ್ರ ದಾಮೋದರದಾಸ್ modi ಅವರ ಸಮಕಾಲೀನ ನಮ್ಮ ಧರ್ಮಪಾಲನಾಥ ಸ್ವಾಮಿಗಳು. ಯಾರಿಗೂ ಗೊತ್ತಿಲ್ಲ, ಎಷ್ಟೊಂದು ಹೆಮ್ಮೆ ನೋಡಿ. ಅವರ ಸಮಕಾಲೀನರಾಗಿರುವಂತಹ ಎಲ್ಲ ಕ್ಷೇತ್ರದಲ್ಲೂ ಯಾವುದೇ ಒಂದು ಅಸೂಯೆ, ಜಾತಿ, ಮತ ಭೇದ ಇಲ್ಲದೆ ಎಲ್ಲ ಕ್ಷೇತ್ರಗಳಲ್ಲೂ ಅದನ್ಯ ಚೇತನವಾಗಿರುವಂತಹ ನನ್ನ ಗುರುಗಳನ್ನು ಅವತ್ತು ಕರೀಲಿಲ್ಲ ಕೃಷ್ಣಪ್ಪಣ್ಣ, ಬೇಜಾರಿಲ್ಲ. ಶೃಂಗೇರಿ ಗುರುಗಳನ್ನು ಕರೆದ್ರು. ಒಂದೇ ಒಂದು ಮಾತು ನನ್ನ ಹೆಮ್ಮೆಯ ಇಷ್ಟು ಲಕ್ಷ ಜನ ಇರುವಂತಹ ನನ್ನ ಹೆಮ್ಮೆಯ ಗೌಡ ಸಮುದಾಯದ ಬಗ್ಗೆ ಒಂದೇ ಒಂದು ಮಾತನ್ನ ಅವರು ಆಡಲಿಲ್ಲ. ವೇದಿಕೆಯ ಮೇಲೆ ಅದೆಷ್ಟೋ ಫ್ಲೆಕ್ಸ್ ಇತ್ತು, ಅದೆಷ್ಟೋ ಜನರ dkshivakumar ಹಾದಿಯಾಗಿ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಯವರ ಫೋಟೋ ಇತ್ತು, ಎಲ್ಲವನ್ನ ತೆಗೆಸಿ ಅವರ ಒಂದು ಫೋಟೋವನ್ನು ಮಾತ್ರ ಇಟ್ಟರು. ಸ್ವಾಮಿಗಳು ಒಂದೇ ಒಂದು ಮಾತಾಡಲಿಲ್ಲ ಅಂಥೇಳಿ ನನಗೆ ಬೇಸರ ಇದೆ. ಪರವಾಗಿಲ್ಲ, ಮುಂದೆ ಬರುವ ದಿನಗಳಲ್ಲಿ ಕೃಷ್ಣಪ್ಪಣ್ಣ ನಿಮ್ಮ ನೇತೃತ್ವದಲ್ಲಿ ನಾವೆಲ್ಲ ಒಟ್ಟಾಗಬೇಕು. ಯಾಕೆಂದರೆ ನೀವು ಹಿರಿಯರಿದ್ದೀರಿ. ನಿಮ್ಮ ತಮ್ಮ ಘನ ಸರ್ಕಾರ ನಮ್ಮ ಸುಪ್ರೀಂ ಕೋರ್ಟ್ನಲ್ಲಿ ವಕೀಲ ವೃತ್ತಿಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಭಾಗದಲ್ಲಿರುವಂತಹ ಎಲ್ಲ ಯುವಕರು ವಿವಿಧ ಉದ್ಯಮ ಕ್ಷೇತ್ರದಲ್ಲಿ ಅದೇ ಹಾದಿಯಾಗಿ ನಮ್ಮ ಪ್ರಸನ್ನ ವಿದ್ಯಾಸಂಸ್ಥೆ ಇದೆ. ನಾವೆಲ್ಲ ಒಂದೇ ಬಂಧುಗಳೇ. ನಾವು ಕನ್ನಡ ಮಾತಾಡ್ಬೋದು, ತುಳು ಮಾತಾಡ್ಬೋದು, ಅರೆಭಾಷೆ ಮಾತಾಡ್ಬೋದು. ನಾವೆಲ್ಲ ಯಾವುದೇ ಒಂದು ನಮ್ಮಲ್ಲಿ ತುಳು, ಕನ್ನಡ, ಅರೆಭಾಷೆ ಅನ್ನುವ ಭೇದವನ್ನು ಮರೆತು ನಾವೆಲ್ಲರೂ ಒಂದೇ ಅನ್ನುವಂಥ ಆಶಯದಲ್ಲಿ ಮುನ್ನಡೆದರೆ ಖಂಡಿತವಾಗಿ ನನ್ನ ಹೆಮ್ಮೆಯ ಗೌಡ ಸಮುದಾಯ ಮುಂದೊಂದು ದಿನ ಈ ಸಮಾಜದ ಅಥವಾ ಜಗತ್ತಿನ ದೇವರ ಕೋಣೆ ಭಾರತ ಅಂತಿದ್ರೆ ಭಾರತದ ದೇವರ ಕೋಣೆ ನಮ್ಮ ತುಳುವನ್ನೆಲ್ಲ. ಅದರಲ್ಲೂ ವಿಶೇಷವಾಗಿ ದೈವ ದೇವಸ್ಥಾನ ಇರ್ಬೋದು ಅಥವಾ ಮಠ ಮಂದಿರಗಳಿರ್ಬೋದು ಅಥವಾ ಯಾವುದೇ ಒಂದು ಧರ್ಮ ಕಾರ್ಯದಲ್ಲಿ ಮುಂದೆ ಬ್ಯಾನರ್ ಕಟ್ಟಲಿಕ್ಕಲ್ಲ ನನ್ನ ಈ ಗೌಡ ಸಮುದಾಯ ಪ್ರತಿಯೊಂದು ಕ್ಷೇತ್ರದಲ್ಲೂ ಬಂಧುಗಳು ನಿಮಗೆ ಅವಕಾಶವನ್ನು ಕೊಟ್ಟರೆ ನೀವೆಲ್ಲರೂ ಎಲ್ಲ ಒಂದು ಕಂಬಳ ಕ್ಷೇತ್ರ ಇರ್ಬೋದು ಅಥವಾ ವಿವಿಧ ದೈವ ದೇವಸ್ಥಾನಗಳ ಪ್ರತಿಯೊಂದು ಕ್ಷೇತ್ರದಲ್ಲೂ ನೀವು ಅಧ್ಯಕ್ಷ ಸ್ಥಾನವನ್ನು ವಹಿಸಬೇಕು ನನ್ನ ಬಂಧುಗಳೇ. ನಾವು ಬ್ಯಾನರ್ ಕಟ್ಟಲಿಕ್ಕೆ, ಸೆಗಣಿ ಸಾರಿಸಲಿಕ್ಕೆ ಅಥವಾ ಮತ್ತೊಂದು ಮಾಡಲಿಕ್ಕೆ ಖಂಡಿತ ಅಲ್ಲ ಬಂಧುಗಳೇ. ನಾವು ಕೂಡ ಎಲ್ಲ ಎಲ್ಲ ಮತ, ಜಾತಿ, ಮತ, ಪಂಥದವರನ್ನು ನಾವೆಲ್ಲ ಒಟ್ಟುಗೂಡಿಸಿ ಮುಂದೊಂದು ದಿನ ನನ್ನ ಹೆಮ್ಮೆಯ belthangadi ತಾಲೂಕು, ಅದೇ ಹಾದಿಯಾಗಿ ನನ್ನ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿಯೊಂದು ಸುರೇಶ್ ಅಣ್ಣ ಕೂಡ ಇದ್ದಾರೆ. ಎಷ್ಟು ಒಂದು ಸಂತಸ ವಿಚಾರ ಅಂತ ಹೇಳಿದ್ರೆ ಬಹಳ ಒಂದು ದೊಡ್ಡ ಪ್ರಾಜೆಕ್ಟನ್ನು ಸುರೇಶ್ ಅಣ್ಣ ಮಾಡ್ತಾ ಇದ್ದಾರೆ kadaba ದಲ್ಲಿ. ಎಲ್ರಿಗೊಂದು ಆದರ್ಶ ಆಗುವಂತಹ ಒಂದು ಕಾರ್ಯಕ್ರಮ. ಹಾಗಾಗಿ ಅವರೊಂದು kadaba ದಲ್ಲಿ ಒಕ್ಕಲಿಗ ಸಮುದಾಯ ದೊಡ್ಡ ಸಭಾಭವನ ಆಗ್ತಾ ಇದೆ. ಸಂಜು ಅಣ್ಣನಿಗೆ ಗೊತ್ತಿರ್ಬೋದು, ನಾನು ಇವತ್ತು ನಮ್ಮ d v sadananda gowda ಬರ್ತಾರೆ ಅಂತೇಳಿ ನಿರೀಕ್ಷೆ ಇತ್ತು ಶೋಭಾಕ್ಕೆಲ್ಲ. ಆದರೆ ಮುಂದೆ ಬರೋ ದಿನಗಳಲ್ಲಿ ನಮ್ಮ ಗೌಡ ಸಮುದಾಯದ ಒಂದು ಒಳ್ಳೆ ಉತ್ಸವವನ್ನು ಮಾಡುವ ಮೋಹನಣ್ಣ, ನಾವೆಲ್ಲ ಒಟ್ಟಾಗಿ ಎಲ್ಲ ಸಮುದಾಯದವರಿಗೊಂದು ಆದರ್ಶಪ್ರಾಯವಾಗಿ ನಾವೆಲ್ಲ ಮನಸ್ಸಿನ ಮೂಲೆಯಲ್ಲಿ ಇರುವಂತಹ ಎಲ್ಲವನ್ನ ಮತ್ಸರವನ್ನು ಬಿಟ್ಟು, ಯಾಕೆ ಬಂಧುಗಳೇ, ಒಂದೇ ಜೀವ ಒಂದೇ ಜೀವನ. ಹಾಗಾಗಿ ಸಚ್ಚಿತ್ತ ಸತ್ಮನಸ್ಸು ಮತ್ತು ಸತ್ಕರ್ಮವನ್ನು ಮಾಡಿದರೆ ಯೋಗ ಯೋಗ್ಯತೆಯನ್ನು ಪಡೆದುಕೊಂಡು ವ್ಯಕ್ತಿ ವ್ಯಕ್ತಿತ್ವ ವಿಕಸನವಾಗಿ ನನ್ನ ಹೆಮ್ಮೆಯ ಗೌಡ ಸಮುದಾಯ ಮುಂದೊಂದು ದಿನ ಸಾರ್ಥಕ ಬದುಕಿಗೆ ಮುನ್ನಡೆಯನ್ನು ಬರೆಯುವಂಥ ಕಾರ್ಯದಲ್ಲಿ ಖಂಡಿತವಾಗಿಯೂ ನಾವೆಲ್ಲ ಉದಾಹರಣೆ ಆಗ್ತೇವೆ ಬಂಧುಗಳೇ, ನಾವೆಲ್ಲ ಉದಾಹರಣೆ ಆಗ್ತೇವೆ. ಜಾಸ್ತಿ ಮಾತಾಡಲಿಕ್ಕೆ ಅವಕಾಶ ಇಲ್ಲ. ನನಗೆ ಹೇಳಿದ್ದಾರೆ 10 ನಿಮಿಷ. ನಾನು ಗುರುಗಳ ಹತ್ರ ಒಂದು ವಿಜ್ಞಾನಪೆಯನ್ನು ಮಾಡಿಕೊಂಡೆ 10 ನಿಮಿಷ. ಯಾಕಂತ ಹೇಳಿದ್ರೆ ಬಹಳ ಕಾರ್ಯಕ್ರಮದ ಒತ್ತಡ. ಕಳೆದ ಒಂದು ಬೈಪಾಡಿ ಬ್ರಹ್ಮಕಲಶದಲ್ಲಿ ಕೂಡ ಪೂಜ್ಯ ಕಾವಂದರು ಯಾವತ್ತೂ ನನ್ನ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಪೂಜ್ಯ ಕಾವಂದರುಗಳೇ ಮಾತನ್ನು ಮುಗಿಸಿ ಬೇಗ ಹೋಗ್ತಾರೆ. ಆಗ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ, ಇವತ್ತು ನನ್ನ ಭಾಷಣವನ್ನು ಕೇಳಿ ಹೋಗಬೇಕು. ಅದೇ ಹಾದಿಯಾಗಿ ಎರಡನೇ ಕಾರ್ಯಕ್ರಮ ಗುರುಗಳ ಪಾದಕ್ಕೆ ನಾನು ಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸ್ತಾ ಇದ್ದೇನೆ. ನಿಮ್ಮ ತಾಳ್ಮೆಗೆ ನಾನು ಸದಾ ಪ್ರಣಾಮವನ್ನು ಸಲ್ಲಿಸುತ್ತಾ ಬಂದಂತಹ ನನ್ನೆಲ್ಲ ಬಂಧುಗಳೇ, ನೀವು ಜನ್ಮ ಕೊಟ್ಟಂತಹ ತಾಯಿ ಅಥವಾ ಜನಿಸಿದಂತಹ ಈ ಭೂಮಿ ಯಾವತ್ತು ಸ್ವರ್ಗಕ್ಕಿಂತಲೂ ಶ್ರೇಷ್ಠ ಅನ್ನುವಂತಹ ವಿಶೇಷ ಮನೋಭಾವನೆಯನ್ನು ನಾವೆಲ್ಲ ಮೈಗೂಡಿಸಿಕೊಂಡಿದ್ದೇವೆ, ಬೆಳೆದಿದ್ದೇವೆ, ಈ ಮಣ್ಣಲ್ಲಿ ಹುಟ್ಟಿದ್ದೇವೆ, ಬೆಳೆದಿದ್ದೇವೆ, ನಾಳೆ ಈ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತೇವೆ. ನಮಗೆ ಬೇಕಾದಂತಹ ಗಾಳಿ ಇರ್ಬೋದು, ಬೆಳಕು ಇರ್ಬೋದು, ನೀರು ಇರ್ಬೋದು, ಎಲ್ಲವನ್ನ ಕಲ್ಲು, ಮಣ್ಣು, ಪರಿಸರ, ನದಿ, ಮರ, ಗಿಡ ಎಲ್ಲವನ್ನು ಗುರುಗಳನ್ನು, ಹಿರಿಯರನ್ನ, ತಾಯಂದಿರನ್ನ, ಅಕ್ಕಂದಿರನ್ನ, ತಂಗಿಯಂದಿರನ್ನ, ಅಪ್ಪನನ್ನ, ಅಜ್ಜನನ್ನ, ಅಜ್ಜಿಯನ್ನ, ಅತ್ತೆಯನ್ನ, ಸೊಸೆಯನ್ನ, ಎಲ್ಲರನ್ನ ನಾವು ದೇವರಂತ ಪೂಜಿಸುವಂತಹ ಹೆಮ್ಮೆಯ ನನ್ನ ಸನಾತನ ಸಂಸ್ಕೃತಿಯ ಒಂದು ಅದಕ್ಕೆ ಶಕ್ತಿಯಾಗಿರುವಂತಹ ನನ್ನ ಗೌಡ ಸಮುದಾಯದಲ್ಲಿ ಹುಟ್ಟಿದಂತಹ ನಾನು ಖಂಡಿತವಾಗಿ ಇವತ್ತು ಧನ್ಯ ಬಂಧುಗಳೇ, ಧನ್ಯ.
ಗುರುಗಳು ಹೇಳಿದ ಹಾಗೆ ಬೆಂಗಳೂರಿನಲ್ಲಿ ಪ್ರತಿಯೊಬ್ಬರು ಗುರುಗಳೇ, ಕಿರಣ್ ಗೌಡ ಇರ್ಬೋದು, ಶ್ರೀನಿವಾಸ್ ಗೌಡ ಇರ್ಬೋದು, ಮನ್ಮಥ ಗೌಡ ಇರ್ಬೋದು, ಉಮಾಪತಿ ಗೌಡ ಇರ್ಬೋದು. ಅದೇ ಹಾದಿಯಾಗಿ ಇವತ್ತು ನಮ್ಮ ರಾಜೇಗೌಡರು ನೋಡಿ, ರಾಜೇಗೌಡರು ಎಷ್ಟು ಒಂದು ಹೆಸರು, ರಾಜ ಮತ್ತು ಗೌಡ ಎರಡು, ಅದು ಹೆಸರು ಸರಿಯಾಗಿ ಇವತ್ತು ನಮ್ಮ ಶೃಂಗೇರಿ ಮತ್ತು NR ಪುರದ ಶಾಸಕರಾಗಿದ್ದಾರೆ. ಅದೇ ಹಾದಿಯಾಗಿ ನಮ್ಮ ಗಂಗಾ ಎಷ್ಟು ನೋಡಿ ಎಷ್ಟೊಂದು ಹೆಮ್ಮೆ, ಗಂಗಾಧರ ಗೌಡ ಕೂಡ, ರಂಜನ್ ಗೌಡ, ಪ್ರತಿಯೊಬ್ಬರು ನಾವು ಮುಂದಿನ ದಿನಗಳಲ್ಲಿ ನನ್ನ ಹೆಸರಲ್ಲೂ ಕೂಡ ಗೌಡ ಅಂತಿಲ್ಲ, ಸೇರಿಸಲಿಕ್ಕೆ ಆಗುವುದಿಲ್ಲ ಗುರುಗಳೇ, ಆದರೆ ನನ್ನ ಮಗನ ಹೆಸರಿಗಾದ ನಾನು ಸೇರಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ ಬಂಧುಗಳೇ. ಕೊನೆಯ ಒಂದೆರಡು ನಿಮಿಷದಲ್ಲಿ ನನ್ನ ಮಾತನ್ನು ಮುಗಿಸ್ತೇನೆ ಬಂಧುಗಳೇ. ಹೆಮ್ಮೆಯ ಭಾರತಾಂಬೆಯ ಅಸ್ಮಿತೆಯನ್ನು ಅಲುಗಾಡಿಸಿದಂತಹ ಪಾಪಿ ಪಾಕಿಸ್ತಾನಕ್ಕೆ ನಾವು ಒಂದು ಒಳ್ಳೆಯ ಪಾಠವನ್ನು ಕಲಿಸಿದ್ದೇವೆ. ಯಾರೆಲ್ಲ ನನ್ನ ಹೆಮ್ಮೆಯ ಭಾರತಾಂಬೆಯ ಅಸ್ಮಿತೆಯನ್ನು ಅಲುಗಾಡಿಸಿದಂತಹ ಎಲ್ಲ ಉಗ್ರರನ್ನು ಹಟ್ಟಾಸ ಮಾಡಿದ್ದೇವೆ. ಯಾರೆಲ್ಲ ಸಿಂಧೂರವನ್ನು ಅಳಿಸುವಂತಹ ಪ್ರಯತ್ನವನ್ನು ಮಾಡಿದ್ದಾರೋ ಅವರಿಗೆ ಒಂದು ಒಳ್ಳೆಯ ಪಾಠವನ್ನು ಕಲಿಸಿ ಮುಂದೊಂದು ದಿನ ಯಾವ ರೀತಿ ನಾವೆಲ್ಲ ಒಂದು ಭಾರತ ಅಂತ ಬರುವಾಗ ಒಂದು ಒಟ್ಟಾಗಿದ್ದೆವು, ಅದೇ ರೀತಿ ಅದೇ ಉದಾಹರಣೆ ತೆಗೆದುಕೊಂಡು ನಾವೆಲ್ಲ belthangadiಯ ಸಮುದಾಯದ ನಾವೆಲ್ಲರೂ ನಮ್ಮ ಸಮುದಾಯ ಅಂತ ಬಂದರೆ ಮನೆಯೊಂದು ಮೂರು ಬಾಗಿಲಾಗದೆ ಮನೆಯೊಂದು ಒಂದೇ ಬಾಗಿಲು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ ಒಟ್ಟಾಗುವ ಬಂಧುಗಳೇ, ಮುಂದೆ ಬರುವ ದಿನಗಳಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಬದುಕಿನಲ್ಲಿ ಜನ್ಮ ಕೊಟ್ಟಂತಹ ತಾಯಿಯನ್ನು ನಾವು ರೀತಿ ಪೂಜಿಸುತ್ತೇವೋ ಅಥವಾ ಈ ಭಾರತಾಂಬೆಯನ್ನು ಪೂಜಿಸ್ತೇವೋ ಅದೇ ರೀತಿ ನಮ್ಮ ಹೆಮ್ಮೆಯ ಗೌಡ ಸಮುದಾಯವನ್ನು ನಾವು ಪೂಜಿಸಿ ನಮ್ಮಲ್ಲಿರುವಂತಹ ಅನೇಕ ಯುವಕರಿದ್ದೀರಾ, ನಿಮಗೆ ಖಂಡಿತವಾಗಿಯೂ ಅವಕಾಶವನ್ನು ಸಿಕ್ಕಿದರೆ ನೀವು ಭಾರತ ನಮ್ಮ ಘನ ಸರ್ಕಾರದ ಅನೇಕ ನಿಮಗೆ ಅವಕಾಶಗಳಿದೆ. ಯಾರೂ ಕೂಡ ಒಂದು ಅನೇಕ ಈಗ ಮೊನ್ನೆ ಒಂದು ನಮ್ಮ ಕಂಬಳದಲ್ಲಿ ನವೀನ್ ನಾಯಕ್ ಅಂತಿದ್ದು ಸುಸೈಡ್ ಮಾಡಿಕೊಂಡ್ರು. ಹಾಗಾಗಿ ಬಂಧುಗಳೇ, IPL ಆಗ್ತದೆ ಅಥವಾ ಯಾವುದೇ ಒಂದು ಜೂಜಿನಾಟ, ಮೋಸದಾಟ, ಯಾವುದೇ ಒಂದು ಬೆಟ್ಟಿಂಗ್ ಅಮಿಷಗಳಿಗೆ ಒಳಗಾಗದೆ ಬೈಕ್ನಲ್ಲಿ ಹೋಗುವ ನನ್ನೆಲ್ಲ ಸಮುದಾಯದ ಬಂಧುಗಳು ಯಾವುದೇ ಒಂದು ಜಾತಿ ಮತ ಭೇದ ಇಲ್ಲದೆ ಇಲ್ಲಿ ಒಂದು ಎಲ್ಲ ಯುವಕರು ಬೈಕ್ನಲ್ಲಿ ಹೋಗುವಾಗ ಹೆಲ್ಮೆಟನ್ನು ಹಾಕೊಂಡು ಹೋಗಿ, ಮೆಲ್ಲ ಹೋಗಿ, ಜೀವ ಉಳಿದ್ರೆ ಮಾತ್ರ ಜೀವನ. ಹಾಗಾಗಿ ಎಲ್ಲವನ್ನ ಈ ಸಾಮಾಜಿಕ ಧಾರ್ಮಿಕ ದೃಷ್ಟಿಯಲ್ಲಿ ನಾವೆಲ್ಲ ಒಟ್ಟಾಗಿ ಮುಂದೊಂದು ದಿನ ನನ್ನ ಹೆಮ್ಮೆಯ ಭಾರತವನ್ನು ವಿಶ್ವಗುರು ಮಾಡುವಂಥ ನಿಟ್ಟಿನಲ್ಲಿ ಸ್ವರ್ಗಸ್ಥರಾದಂತಹ ಎಲ್ಲ ನನ್ನ ವೀರ ಸೈನಿಕರ ಪಾದಕಮಲಕ್ಕೆ ಸಾಷ್ಟಾಂಗ ಶ್ರದ್ಧಾಂಜಲಿ ಸಮರ್ಪಿಸುತ್ತಾ, ಮೊನ್ನೆ ಪಹಲ್ಗಾಂವ್ನಲ್ಲಿ ವೀರ ಮರಣವನ್ನು ಅಪ್ಪಿದಂತಹ 26 ಜನರಿಗೂ ನಾವು ಶ್ರದ್ಧಾಂಜಲಿಯನ್ನು ತೋರಿಸುತ್ತಾ, ರಾಜಕೇಸರಿಯ ದೀಪಕರಣ ಕೂಡ ನೋಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಬಂದಂತಹ ಎಲ್ಲರೂ ನಮ್ಮ ಮೀಡಿಯಾ ವರ್ಗದವರು, ಸಂತೋಷ್ ಅಣ್ಣ ಇದ್ದಾರೆ, ಮನೋಹರ್ ಅಣ್ಣ ಇದ್ದಾರೆ, ಚಿತ್ರೇಶ್ ಅಣ್ಣ ಇದ್ದಾರೆ, ಕೇನ್ ಗೌಡ್ರು ಇದ್ದಾರೆ, ಎಲ್ಲರೂ ಮಾಧ್ಯಮ ಮಿತ್ರ ಪ್ರತಿಯೊಬ್ಬರೂ ಕೂಡ ನಿಮ್ಮ ಪಾದಕಮಲಕ್ಕೆ ನನ್ನ ಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸುತ್ತಾ, ಅದೇ ರೀತಿ ನಮ್ಮ ಗೋಳ್ತೊಟ್ಟಿನ ಬಂದ ಪುರುಷೋತ್ತಮ ಪ್ರತಿಯೊಬ್ಬರು ತುಂಬ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿದಂತಹ ಎಲ್ಲ ನನ್ನ ಸಹೋದರ ಸಹೋದರರಿದ್ದೀರಿ. ಮುಂದೊಂದು ದಿನ ನನ್ನ ಹೆಮ್ಮೆಯ ಗೌಡ ಸಮುದಾಯದ ಎಲ್ಲರೂ ನೀವೊಂದು ಪ್ರತಿಯೊಂದು ಕ್ಷೇತ್ರದಲ್ಲೂ ಶೈಕ್ಷಣಿಕ ಇರ್ಬೋದು, ರಾಜಕೀಯ ಇರ್ಬೋದು, ಸಾಮಾಜಿಕ ಇರ್ಬೋದು, ನೀವೆಲ್ಲ ಮುಂದೆ ಬರಬೇಕು ಬಂಧುಗಳೇ. ನಾವು ಯಾವಾಗ ಹಿಂದೆ ನಿಲ್ತೇವೋ ಈ ಸಮಾಜದಲ್ಲಿ ಸಾಧನೆಯನ್ನು ಮಾಡಲಿಕ್ಕೆ ಖಂಡಿತವಾಗಿಯೂ ನಮಗೆ ಅವಕಾಶಗಳು ಸಿಗುವುದಿಲ್ಲ.
ಎಲ್ಲೇ ಇರಲಿ, ಯಾವುದೇ ಒಂದು ಕ್ಷೇತ್ರದಲ್ಲಿ ನಾವು ಮುಂದೆ ಬರುವ. ಅದೇ ರೀತಿ ಪ್ರತಿಯೊಂದು ಈ ಸನಾತನ ಸಂಸ್ಕೃತಿ ಇರುವಂತಹ ಎಲ್ಲ ಸಮುದಾಯದವರನ್ನ ಒಟ್ಟು ಸೇರಿಸಿ ಒಂದೇ ಮನಸ್ಸಿನಿಂದ, ಯಾವ ರೀತಿ ನಾರಾಯಣ ಗುರುಗಳು ಹೇಳಿದರು, ನಮ್ಮ adhichunchanagiri ದೊಡ್ಡ ಗುರುಗಳು ಹೇಳ್ತಿದ್ರು, ಒಂದೇ ಮತ, ಒಂದೇ ಕುಲ, ಒಂದೇ ಭಾಷೆ, ನಾವೆಲ್ಲ ಭಾರತೀಯರು. ಅದರಲ್ಲಿ ವಿಶೇಷವಾಗಿ ನಾವು ಸನಾತನ ಸಂಸ್ಕೃತಿಯನ್ನು ಎತ್ತಿ ಹಿಡಿದು ಬದುಕಿದವರು. ಹಾಗಾಗಿ ಈ ಸಮಾಜಕ್ಕೆ, ಈ ಸಮುದಾಯಕ್ಕೆ ನಾವೆಲ್ಲರೂ ಒಟ್ಟಾಗಿ ಒಂದು ಶಕ್ತಿಯನ್ನು ತುಂಬುವ ಮುಖಾಂತರ ನಮ್ಮ ವಿಶ್ವಗುರು ಆಗುವಂತಹ ಭಾರತದ ಪರಿಕಲ್ಪನೆಗೆ ನಮ್ಮ ಕೊಡುಗೆ ಖಂಡಿತವಾಗಿಯೂ ಅತ್ಯಗತ್ಯ ಇದೆ. ನಮ್ಮ ಸಮುದಾಯ ಇಷ್ಟರವರೆಗೆ ಯಾವುದೇ ಒಂದು ಪಕ್ಷದ ದಾಸ್ಯಕ್ಕೆ ಒಳಗಾಗದೆ ಸ್ವಾಭಿಮಾನಕ್ಕಾಗಿ ಬದುಕುತ್ತಿರುವಂತಹ ಸಮುದಾಯ ಇದ್ದರೆ ಅದು ನನ್ನ ಹೆಮ್ಮೆಯ ಒಕ್ಕಲಿಗ ಸಮುದಾಯ. ಹಾಗಾಗಿ ದೇಶ, ಧರ್ಮ, ಸಾಂಸ್ಕೃತಿಕವಾಗಿ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಮಾಜದ ಅಥವಾ ಒಕ್ಕಲಿಗ ಸಮುದಾಯದ ಕೊಡುಗೆ ಬಹಳ ಇದೆ. ಅದೆಲ್ಲ ನೆರವೇರಿಕೆ ಮಾಡಿಕೊಂಡು ನಮ್ಮ ಮುಂದೆ ಬರುವಂತಹ ದಿನಗಳಲ್ಲಿ ನಮ್ಮೆಲ್ಲ ಯುವಕರಿಗೆ ಅಥವಾ ಪ್ರತಿಯೊಬ್ಬರಿಗೂ ನಾವು ವಿಶೇಷವಾಗಿ ಮಾಡಬೇಕಾಗಿದ್ದು ಗುರು ಹಿರಿಯರಿಗೆ ಒಂದು ಗೌರವ. ಯಾಕಂತ ಹೇಳಿದ್ರೆ ಮನೆಯಲ್ಲಿ ಏಜಾದ ಅಥವಾ ಪ್ರಾಯವಾದಂತಹ ಗುರುಗಿರಿ ಹಿರಿಯರನ್ನು, ಅಜ್ಜನನ್ನು ಅಜ್ಜ ನಾವು ಕಡೆಗಣಿಸಬಾರ್ದು ಬಂಧುಗಳೇ. ನಮಗೆ ಮುಂದೊಂದು ಅನೇಕ ವರ್ಷಗಳ ಹಿಂದೆ ಒಂದು ತುತ್ತು ಊಟಕ್ಕೂ ಕೂಡ ಚಡಪಡಿಸ್ತಿರುವಂತಹ ಕಷ್ಟ ಇತ್ತು. ಈಗ ಹಾಗೆ ಇಲ್ಲ. ಹಾಗಾಗಿ ನಮ್ಮ ಹಿರಿಯರನ್ನು ನಾವು ಗೌರವಿಸಬೇಕು, ಅಪ್ಪ ಅಮ್ಮನಿಗೆ ಒಳ್ಳೆ ಗೌರವವನ್ನು ಕೊಡಬೇಕು, ಎಲ್ಲ ಸಹೋದರನ ಪ್ರೀತಿಯಿಂದ ಕಾಣಬೇಕು. ನಾವೆಲ್ಲ ಒಟ್ಟಾಗಿ ಯಾವುದೇ ಒಂದು ದಾಸ್ಯಕ್ಕೆ ಅಥವಾ ಯಾವುದೇ ಒಂದು ಆಮಿಷಗಳಿಗೆ ಒಳಗಾಗದೆ ನಮ್ಮೊಂದು ಒಳ್ಳೆಯ ಚೈತನ್ಯಮುಖವಾದಂತಹ ಅಥವಾ ಒಂದು ಚೈತನ್ಯಶೀಲವಾದಂತಹ ಪ್ರಗತಿಪರ ಸಮಾಜ ಅಥವಾ ನಮ್ಮ ಕುಟುಂಬವನ್ನು ಒಳ್ಳೆ ರೀತಿಯಲ್ಲಿ ಮುನ್ನಡೆಸುವಂತಹ ಸತ್ಕಾರ್ಯದಲ್ಲಿ ನಾವೆಲ್ಲ ಭಾಗಿಯಾಗುವ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿಯ ಮಳೆ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಎಂಬಂತೆ, ತುಳುವ ನಾಡುದ ಮಣ್ಣ ಕಮ್ಮೆನ, ಪರಳೊಡು ಊರೊರ್ಮೆನ, ಅಪ್ಪೆ ಮಣ್ಣದ ಮಹಿಮೆ ಕೆನ್ನಗ ಮೈ ಮನಸ್ಸು ಇರ್ಮೆನ, ಡೆನ್ನ ಡೇನನ ಡೆನನ ಡೇನನ ಡೆನ್ನ ಡೇನನ ಡೇನನ ಪನ್ಪೆ ಕೆಲ್ಲೆ ತುಳುವ ನಾಡದ ಮಾಯ ಕಟ್ಟದ ಪಾಡ್ದನ, ಕಡಲು ತೇಲುಣಿಗೆ ಭೂಮಿ ಬಿರುಣಿಗೆ ಪುಂಚೊಡು ಮಣ್ಣಾಂಡಿಗೆ, ಸತ್ಯ ನ್ಯಾಯಗೂ ನೀತಿ ಧರ್ಮಗೂ ಈ ಮಣ್ಣು ಕಣ್ಣಾಂಡಿಗೆ, ನಮ್ಮ ಪುಟ್ಟುಗು ಆಯ ಅಮ್ಮೆ ಭೂಮಿ ಪುಟ್ಟುಗು ಬೆಮ್ಮೆಗೆ, ಪನ್ಪು ನಂಚಿನ ಸಂದಿತ ಒಡುಟ್ಟು ಬೊಟ್ಟೊಡು ತುಳುವ ತೆಂಬೆರೆನು ನಟ್ಟುವೆ ತುಳುವಪ್ಪೆ ಯಾನಿರೆನು, ಜಡಪತ್ತಿನಾಕ್ಲೆನು ಕುರ್ಕುದು ಲಕ್ಕಲೆ, ನಂಜಿ ನರಕಟ ತೊರ್ತುದು ಗಿಡಪುಲೆ, ಕಂಟೊಡು ದಾಪುನ ಕಂಟಕ ಕರಿಪುಲೆ, ಒಟ್ಟುಗು ಬದುಕುನ ಗೇನ ಈ ಕೊರ್ಲ, ಉದಯ ಬಾನೊಡು ಈ ಕಡಲ್ದ ಉಲೈ, ಪುಟ್ಟವು ಈ ಗೇನ ಉಡಲ್ದ ಉಲೈ, ಯಾನ್ ಯಾನನ್ಪಿ ಅಮ್ಟು ಪೋವಡು ಪಿದೈ, ಮೆಗ್ಗೆ ಪಲಯ ನಂಟು ಪುಟ್ಟವಡು ಈ ಬೊಟ್ಟೊಡು ತುಳುವ ತೆಂಬೆರೆನು ನಟ್ಟುವೆ ತುಳುವಪ್ಪೆ ಯಾನಿರೆನು, ಡೆನ್ನ ಡೆನ್ನಾನ ಸೊರ ಲಕ್ಕನಗ ಎನ್ನ ಎನ್ನನ್ಪಿ ಅಮ್ಟು ಬಲಿಪುನಗ, ನಮ್ಮ ನಮ್ಮಂಪಿ ಉರಲ್ ಉರಿಪುನಗ, ನಮ್ಮ ನಮ್ಮಂಪಿ ಉರಲ್ ಉರಿಪುನಗ, ಮಹಿಮೆದ ಮಾಯಾ ಈ ನೆಲಟ್ಟು ನಲಿಪುನಗ, ಬೊಟ್ಟೊಡು ತುಳುವ ತೆಂಬೆರೆನು ತುಳುವಪ್ಪೆ ಯಾನಿರೆನು. ಸೂರ್ಯೋದಯ ಆದ ಸಮಯದಲ್ಲಿ ಭಕ್ತಿ ಭಾವ ಸಂಭ್ರಮ ಸಡಗರದಿಂದ ಈ ಕಾರ್ಯಕ್ರಮದ ಸವಿಯನ್ನ ನಾವೆಲ್ಲರೂ ಮತ್ತೊಮ್ಮೆ ಮಗದೊಮ್ಮೆ ಗುರುಪಾದ ಚರಣಕ್ಕೆ ಅರ್ಪಿಸುತ್ತಾ, ಸೂರ್ಯ ಮುಳುಗುವ ಮುನ್ನ ಈ ಕಾರ್ಯಕ್ರಮವನ್ನು ನಾವೆಲ್ಲರೂ ಸಂಭ್ರಮದಿಂದ ಸವಿಸವಿಯಾಗಿ ನಾವೆಲ್ಲರೂ ಒಟ್ಟಾಗಿ ಮುಂದೆ ಬರುವ ದಿನಗಳಲ್ಲಿ ನಾವು ಯಾವುದೇ ಒಂದು ಜಾತಿ ಮತ ಭೇದ ಇಲ್ಲದೆ ಅಥವಾ ಯಾವುದೇ ಒಂದು ಮನೆಯೊಂದು ಮೂರು ಬಾಗಿಲಿಲ್ಲದೆ ನಾರಾಯಣಗೌಡರೇ, ಮುಂದೆ ಬರುವ ದಿನಗಳಲ್ಲಿ ಒಂದು ವರ್ಷದ ಪ್ರಯತ್ನವನ್ನು ಖಂಡಿತವಾಗಿ ಪ್ರಾಮಾಣಿಕವಾಗಿ ಮಾಡಿ ನಾವೆಲ್ಲ ಒಟ್ಟಾಗಿ ನಮ್ಮ ಹೆಮ್ಮೆಯ ಗೌಡ ಸಮುದಾಯವನ್ನು ಒಂದೇ ನಮ್ಮ ಗುರುಗಳ ಸಾರಥ್ಯದಲ್ಲಿ ಒಂದೇ ಸಾರಥ್ಯನ ಇಟ್ಕೊಂಡು, ಅವರೇ ಕೃಷ್ಣ ಅಂತ ಹೇಳಲಿಕ್ಕೆ ನನಗೆ ಭಾಳ ಹೆಮ್ಮೆ ಆಗ್ತದೆ. ಕೃಷ್ಣನ ಸ್ಥಾನದಲ್ಲಿ ಅವರನ್ನು ಕೂರಿಸಿ ನಾವೆಲ್ಲ ಒಟ್ಟಾಗಿ ಒಂದು ಒಳ್ಳೆಯ ಉತ್ಸವವನ್ನು ಮುಂದೆ ಬರುವ ದಿನಗಳಲ್ಲಿ ಮಾಡಬೇಕು. ನಿಮ್ಮೆಲ್ಲರ ಮನೆ ಮನಸ್ಸಿನಲ್ಲಿ ಸಂತಸ ಅನ್ನುವುದು ಸದಾ ಹಾಲಿನಂತೆ ಹೋಗ್ತಾ ಇರಲಿ. ನಿಮಗೆಲ್ಲರಿಗೂ ಆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ನೆಮ್ಮದಿಯನ್ನು ಕರುಣಿಸಲಿ. ನಾವೆಲ್ಲ ಒಟ್ಟಾಗಿ ಹೆಮ್ಮೆಯ ವಿಶ್ವಗುರು ಆಗುವಂತಹ ನಿಟ್ಟಿನಲ್ಲಿ ನಾವೆಲ್ಲ ಒಟ್ಟಾಗಿದ್ದರೆ ಮುಂದೊಂದು ದಿನ ನನ್ನ ಹೆಮ್ಮೆಯ ಭಾರತ ನಮ್ಮಿಂದ ಅಥವಾ ನಮ್ಮೆಲ್ಲ ಸನಾತನ ಸಂಸ್ಕೃತಿಯ ಬಂಧುಗಳಿಂದಾಗಿ ರಾಷ್ಟ್ರ ದೇವಗೆ ಪ್ರಾಣ ದೀವಿಗೆ ಸೇವೆಯಾಗಲಿ ನಾಡಿಗೆ, ಹಿಂದಿನಂತೆಯೇ ಹಿಂದೂ ಚೈತನ್ಯವಿಂದು ಜಾಗೃತವಾಗಲಿ ಸದಾ ಸನಾತನದ ಉಳಿವಿಗಾಗಿ. ಎಲ್ಲರಿಗೂ ಶುಭವಾಗಲಿ. ಜೈ ಶ್ರೀರಾಮ್, ಜೈ ಒಕ್ಕಲಿಗ ಸಮುದಾಯ. ಕೃಷ್ಣಾರ್ಪಣಮಸ್ತು, ಸಕಲವು ಕೃಷ್ಣಾರ್ಪಣಮಸ್ತು. ಕೃಷ್ಣಂ ವಂದೇ ಜಗದ್ಗುರುಂ, ಕೃಷ್ಣಂ ವಂದೇ ಜಗದ್ಗುರುಂ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಮಸ್ಕಾರ, ಶುಭ ರವಿವಾರ.